Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವರೆಂತಹ ವ್ಯಕ್ತಿಯಾಗಿರಬೇಕು? ಇಂದಿನ ವಾಚನದಲ್ಲಿ ಸುಂಟರ ಗಾಳಿ, ಸರೋವರ, ಪ್ರಕೃತಿ ಯೇಸುವಿನ ವಾಕ್ಯಕ್ಕೆ ವಿಧೇಯ ವಿಧೇಯತೆ ತೋರಿಸುತ್ತೆ ಮತ್ತು ಇಲ್ಲಿ ಶಿಷ್ಯರು ಆ ವಿಧೇಯತೆಯನ್ನು ನೋಡಿ ಇವರೆಂತಹ, ಯೇಸು ಎಂತಹ ವ್ಯಕ್ತಿಯಾಗಿರಬೇಕು ಎಂದು ಪ್ರಶ್ನಿಸುತ್ತಾರೆ, ತಮ್ಮ ತಮ್ಮಲ್ಲೇ ಎಂದುಕೊಳ್ಳುತ್ತಾರೆ. ಪ್ರಿಯರೇ, ಈ ವಾಚನದ ಮುಖಾಂತರ ನಮಗೆ ತಿಳಿಯುತ್ತೆ, ಮನುಷ್ಯನನ್ನು ಬಿಟ್ಟು ಇಡೀ ಸೃಷ್ಟಿ ದೇವರಿಗೆ ಶರಣಾಗುತ್ತೆ, ದೇವರ ವಾಕ್ಯಕ್ಕೆ ವಿಧೇಯತೆ ತೋರಿಸುತ್ತೆ. ಇಂದಿನ ವಾಚನದಲ್ಲಿ ಶಿಷ್ಯರು ಮತ್ತು ಯೇಸು ದೋಣಿ ಹತ್ತಿ ಸರೋವರದ ಆಚೆ ದಡಕ್ಕೆ ಪ್ರಯಾಣಿಸುವಾಗ ಸುಂಟರ ಗಾಳಿ ಮತ್ತು ಅಲೆಗಳ ರಭಸಕ್ಕೆ ದೋಣಿ ಮುಳುಗುವುದರಲ್ಲಿತ್ತು. ಯೇಸು ಮಲಗಿದ್ದರು. ಸ್ವಾಮಿ ಕಾಪಾಡಿ, ನಾವು ನೀರು ಪಾಲು ಪಾಲು ಆಗ್ತಾ ಇದ್ದೇವೆ ಎಂದು ಯೇಸುವನ್ನು ಎಬ್ಬಿಸಿದಾಗ ಯೇಸು, ಅಲ್ಪ ವಿಶ್ವಾಸಿಗಳೇ, ನಿಮಗೇಕೆ ಇಷ್ಟು ಭಯ ಎಂದು ಗಾಳಿಗೂ ಸರೋವರಕ್ಕೂ ಗದರಿಸಿದರು. ಅದು ಶಾಂತವಾಯಿತು. ಹೌದು ಪ್ರಿಯರೇ, ಇವತ್ತು ನಮ್ಮಲ್ಲಿರುವ ಅಲ್ಪ ವಿಶ್ವಾಸ, ನಮ್ಮಲ್ಲಿರುವ ಭಯ ಪ್ರಿಯರೇ, ನಾವು ದಡ ಸೇರೋದಕ್ಕೆ ಒಂದು ಅಡೆತಡೆಯಾಗಿದೆ. ಇವತ್ತು ನಮ್ಮ ದಡ ಏನಾಗಿದೆ? ನಮ್ಮ ದಡ ಸ್ವರ್ಗ ಲೋಕವಾಗಿದೆ. ನಾವು ಇಬ್ರಿಯರಿಗೆ ಹನ್ನೊಂದನೇ ಅಧ್ಯಾಯದಲ್ಲಿ ಅನೇಕ ವಿಶ್ವಾಸಿಗಳ ಉದಾಹರಣೆಯೊಂದಿಗೆ ತಿಳಿದುಕೊಳ್ಳಬಹುದು. ಅವರು ನುಡಿತಾರೆ, ನಾವು ಕೇವಲ ಪರದೇಶಿಗಳು, ಪ್ರವಾಸಿಗರು ಈ ಲೋಕದಲ್ಲಿ. ನಾವು ಬಯಸಿದ್ದು ಅಥವಾ ಅವರು ಬಯಸಿದ್ದು ಶ್ರೇಷ್ಠವಾದ ನಾಡಾದ ಸ್ವರ್ಗವನ್ನು, ಮತ್ತು ಈ ಸ್ವರ್ಗ ಪ್ರವೇಶ ಮಾಡಲು ಅವರು ಅನೇಕ ಈ ಲೋಕದಲ್ಲಿ ಹಿಂಸೆ ಬಾಧೆಗಳನ್ನು, ಕಷ್ಟ ಸಂಕಷ್ಟಗಳನ್ನು, ಅನೇಕ ನಿಂದೆ ತಿರಸ್ಕಾರಗಳನ್ನು ಅನುಭವಿಸಲು ಮುಂದೆ ಸಾಗಿದ್ರು. ಪ್ರಿಯರೇ, ಇವತ್ತು ನಮಗೆ ನಮ್ಮ ದಡ ತಿಳಿದೆಯಾ ತಿಳಿದಿದೆಯಾ? ಇವತ್ತು ಯೇಸು ಅಪ್ಪಣೆಯಂತೆ ನಾವು ಪ್ರಯಾಣ ಮಾಡಬೇಕು. ಅಂದು ಆ ಇಸ್ರಾಯೇಲರು ಈಜಿಪ್ಟಿನಿಂದ ದೇವರು ಆ ಗುಲಾಮತನದಿಂದ ಅವರನ್ನು ಹೊರತಂದರು. ದೇವರು ಅವರ ಜೊತೆ ನಡೆದರು, ಮೇಘಸ್ತಂಭವಾಗಿ ಅಗ್ ಅಗ್ನಿಸ್ತಂಭವಾಗಿ ಅವರ ಜೊತೆ ನಡೆದು ಅವರೆಲ್ಲ ಅವಶ್ಯಕತೆಗಳನ್ನು ಪೂರೈಸಿದರು. ಆದರೂ ಆ ಜನರು ಅವಿಧೇಯರಾದರು, ಗೊಣಗುಟ್ಟಿದ್ರು, ಅವಿಶ್ವಾಸ ತೋರಿಸಿದ್ರು ಮತ್ತು ಹಾಲು ಜೇನು ಹರಿಯುವ ಆ ಕಾನಾನ್ ನಾಡಿಗೆ ಅವರು ತಲುಪಲಿಲ್ಲ. ಪ್ರಿಯರೇ, ಅದು ಒಂದು ನಮಗೆ ನಿದರ್ಶನವಾಗಿದೆ. ಇವತ್ತು ದೇವರು ನಮ್ಮ ಜೊತೆ ಇದ್ದಾರೆ. ಇಮ್ಯಾನ್ಯುಯಲ್ ದೇವರು ನಮ್ಮ ಜೊತೆ ಇರಲು ಯಾಕೆ ನಮಗೆ ಭಯ? ಇವತ್ತು ನಮಗೆ ಸರಿಯಾದ ವಿಶ್ವಾಸ ಇರಬೇಕು. ವಿಶ್ವಾಸ ಯೇಸು ಕ್ರಿಸ್ತರಲ್ಲಿ ಇರಬೇಕು. ನಮ್ಮ ಪಾಪ ನಿವಾರಣೆಗಾಗಿ, ನಮ್ಮಿಂದ ಪಾಪವನ್ನು ತೊಲಗಿಸಲು, ಶಾಪವನ್ನು ತೊಲಗಿಸಲು ಯೇಸು ಆ ಶಿಲುಬೆಯ ಮೇಲೆ ಪಟ್ಟ ಯಾತನೆ, ಮರಣ.
ಅವರ ಪುನರುತ್ಥಾನದಲ್ಲಿ ನಮಗೆ ವಿಶ್ವಾಸ ಇರಬೇಕು. ಅವರ ಪುರ ಪುನರಾಗಮನದಲ್ಲಿ ನಾವು ವಿಶ್ವಾಸಿಸಬೇಕು. ಅವರು ಮತ್ತೆ ಬರ್ತಾರೆ ನಮ್ಮನ್ನು ಕರೆದೊಯ್ಯಲು ಆ ಸ್ವರ್ಗ ನಾಡಿಗೆ. ನಾವೆಲ್ಲರೂ ಅವರ ಕನ್ಯೆಯರಂತೆ ಸಿದ್ಧ, ಸದಾ ಸಿದ್ಧರಾಗಿರಬೇಕು. ಆದರೆ ಇವತ್ತು ನಮ್ಮಲ್ಲಿ ಭಯ, ನಮ್ಮಲ್ಲಿ ಒಂದು ಅವಿಶ್ವಾಸ ತುಂಬಿರಬೇಕಾದ್ರೆ ಇದನ್ನು ಸರಿಪಡಿಸಿಕೊಳ್ಬೇಕು. ಇದಕ್ಕೆ ಒಂದೇ ಒಂದು ಮಾರ್ಗ ದೇವರ ವಾಕ್ಯವಾಗಿದೆ. ಯೆಶಾಯ ನಲವತ್ತೊಂದು ಹತ್ತರಲ್ಲಿ ಯೇಸು ನುಡಿಯುತ್ತಾರೆ, ಹೆದರಬೇಡ, ನಾನು ನಿನ್ನೊಂದಿಗೆ ಇದ್ದೇನೆ, ನಾನು ಭಯಭ್ರಾಂತನಾಗಬೇಡ, ನಾನೇ ದೇವರು, ನಿನಗೆ ಶಕ್ತಿ ನೀಡುವೆ, ಸಹಾಯ ಮಾಡುವೆ, ವಿಜಯ ಹಸ್ತದ ಆಧಾರ ಇದೆ ನಿಮಗೆ. ಹೌದು ಪ್ರಿಯರೇ, ಈ ವಾಕ್ಯಗಳು ವೈಯಕ್ತಿಕವಾಗಿ ಭಯದಲ್ಲಿ, ನಿರಾಸೆಯಲ್ಲಿ, ಅವಿಶ್ವಾಸದಲ್ಲಿ ಜೀವಿಸುವ ನಮ್ಮೆಲ್ಲರಿಗೂ ಯೇಸು ನುಡಿತಾ ಇದ್ದಾರೆ. ನನ್ನ ಬೋಟಲ್ಲಿ, ನನ್ನ ದೋಣಿಯಲ್ಲಿ ಯೇಸು ಇದ್ದಾರಾ? ಯೇಸು ಇದ್ದರೆ ಒಂದು ಸರಿಯಾದ ವಿಶ್ವಾಸ ಯೇಸುವಲ್ಲಿ ನನಗೆ ನಿಮಗೆ ಇರಬೇಕು. ನಮ್ಮ ಪ್ರಯಾಣ ಯೇಸು ಜೊತೆಗೆ ನಾವು ಪ್ರಯಾಣಿಸುವಾಗ ನಾವು ಖಂಡಿತ ಒಂದು ಸುಕ್ಷೇಮವಾಗಿ, ಸುರಕ್ಷಿತವಾಗಿ ದಡವನ್ನು ಸೇರಲು ಸಾಧ್ಯ ಪ್ರಿಯರೇ. ಇದಕ್ಕಾಗಿ ನಾವು ಹಂಬಲಿಸೋಣ. ವಿಶ್ವಾಸ ಎಂಬ ಗುರಾಣಿ ನಮ್ಮಲ್ಲಿ ಇದೆ. ಸೈತಾನನು ಕೊಡುವ ಪ್ರತಿಯೊಂದು ಭಯದ ಒಂದು ಸನ್ನಿವೇಶಗಳನ್ನು, ಅಗ್ನಿ ಬಾಣಗಳನ್ನು ನಂದಿಸಲು ನಾವೆಲ್ಲರೂ ಶಕ್ತರಾಗಿದ್ದೇವೆ. ಯೇಸು ನಮ್ಮ ಜೊತೆಗಿದ್ದಾರೆ. ಆ ಶಸ್ತ್ರಾಸ್ತ್ರಗಳನ್ನು ಧರಿಸಿಕೊಂಡು ಜೀವೋದ್ಧಾರ ಪರಿಪೂರ್ಣವಾಗಿ ನಮ್ಮದಾಗಿಸಲು ನಾವೆಲ್ಲರೂ ಪ್ರಯತ್ನಿಸೋಣ. ಯೇಸು ಒಬ್ಬ ವ್ಯಕ್ತಿಯಾಗಿದ್ದಾರೆ. ಅವರ ಸತ್ಸಂಬಂಧದಲ್ಲಿ ನಾವು ಮುಂದುವರಿಯೋಣ. ಉಚಿತವಾಗಿ ಕೊಟ್ಟ ನೀತಿವಂತಿಕೆ ನಮ್ಮದಾಗಿಸುತ್ತಾ, ಪರಿಶುದ್ಧ ಜೀವನ ನಡೆಯುತ್ತಾ ನಡೆಸುತ್ತಾ ಆ ಯೇಸು ಕೊಡುವ ಆ ಪದವಿಯನ್ನು ನಮ್ಮದಾಗಿಸಲು ಸದಾ ಸರ್ವದಾ ನಾವು ಸಿದ್ಧರಾಗೋಣ. ಆಮೇನ್. Praise the Lord.